ಜೀವನದಲ್ಲಿ ಎಲ್ಲ ರೀತಿಯ ಪ್ರಯೋಜನಗಳನ್ನು ಪಡೆಯಲು, ವಿಶೇಷ ಜೀವನವನ್ನು ನಡೆಸಲು ಮತ್ತು ಇತರರು ಗೌರವಿಸುವ ರೀತಿಯಲ್ಲಿ ತಮ್ಮ ಜೀವನವನ್ನು ನಡೆಸಲು ಬಯಸುವ ಪ್ರತಿಯೊಬ್ಬ ವ್ಯಕ್ತಿಗೂ ಸಂಪತ್ತು ಬಹಳ ಮುಖ್ಯ. ಈ ಸಂಪತ್ತನ್ನು ದಯಪಾಲಿಸಬಲ್ಲ ದೇವತೆ ಅಂದರೆ ಅದು ತಾಯಿ ಮಹಾಲಕ್ಷ್ಮಿ. ಸಂಪತ್ತು ತರುವ ಅದೃಷ್ಟ ದೀಪ. ಜೀವನದಲ್ಲಿ ಸಮೃದ್ಧಿಗಾಗಿ ಯಾವುದೇ ಕೊರತೆ ಇಲ್ಲದೆ ಬದುಕಬಲ್ಲ ಮತ್ತು ಎಲ್ಲ ರೀತಿಯ ಸಂಪತ್ತನ್ನು ಪಡೆಯುವ ಮತ್ತು ಯಾವುದೇ ಕೊರತೆ ಇಲ್ಲದೆ ಬದುಕಬಲ್ಲ ಪ್ರತಿಯೊಬ್ಬ ವ್ಯಕ್ತಿಯು ಖಂಡಿತವಾಗಿಯೂ ತಾಯಿ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಹೊಂದಿರುತ್ತಾನೆ. ಆಕೆಯ ಅನುಗ್ರಹದಿಂದ ಮಾತ್ರ ಒಬ್ಬರು ಎಲ್ಲ ರೀತಿಯ ಸಂಪತ್ತನ್ನು ಪಡೆಯಬಹುದು ಮತ್ತು ಉತ್ತಮ ಜೀವನವನ್ನು ನಡೆಸಬಹುದು. ಮಹಾಲಕ್ಷ್ಮಿಯನ್ನು ಪೂಜಿಸಲು ಹಲವು ಮಾರ್ಗಗಳಿದ್ದರೂ ಈ ನಿರ್ದಿಷ್ಟ ದೀಪ ಪೂಜೆಯು ನಮ್ಮ ಜೀವನದಲ್ಲಿ ಭಾರಿ ಬದಲಾವಣೆಯನ್ನು ತರುತ್ತದೆ ಎಂದು ಹೇಳಬಹುದು. ನಾವು ಪ್ರತಿ ಶುಕ್ರವಾರ ಈ ದೀಪ ಪೂಜೆಯನ್ನು ಮಾಡಬೇಕು. ಸಂಪತ್ತು ಪಡೆಯಲು ನಾವು ದೀಪವನ್ನು ಬೆಳಗಿಸಿ ತಾಯಿ ಮಹಾಲಕ್ಷ್ಮೀ ದೇವಿಯನ್ನು ಎರಡು ರೀತಿಯಲ್ಲಿ ಪೂಜಿಸಬಹುದು. ಶುಕ್ರವಾರ ಈ ಸಮಯದಲ್ಲಿ ನಾವು ಈ ಎರಡು ದೀಪಗಳನ್ನು ಮಾಡುವುದು ಬಹಳ ವಿಶೇಷವಾಗಿದೆ. ಅದು ಕೂಡ ಬೆಳಗ್ಗೆ 6ರಿಂದ 7ರ ನಡುವೆ ಅಥವಾ ರಾತ್ರಿ 8ರಿಂದ 9ರ ನಡುವೆ ಆಗಿರಬಹುದು. ಈ ಎರಡು ದೀಪಗಳನ್ನು ಸತತ 16 ವಾರಗಳ ಕಾಲ ಬೆಳಗಿಸಬೇಕು ಮತ್ತು ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಮಹಿಳೆಯರು ನಡುವೆ ಬರಬಹುದಾದ ಅಶುದ್ಧತೆಯನ್ನು ಬಿಟ್ಟು ಉಳಿದ ವಾರಗಳನ್ನು ಗಣನೆಗೆ ತೆಗೆದುಕೊಳ್ಳಬಹುದು. ಮೊದಲ ದೀಪವು ನೆಲ್ಲಿಕಾಯಿ ದೀಪ. ಇದು ಮಹಾಲಕ್ಷ್ಮೀ ದೇವಿಗೆ ಸೂಕ್ತವಾಗಿದೆ. ನೆಲ್ಲಿಕಾಯಿಯ ಮೇಲ್ಭಾಗದಲ್ಲಿ ಒಂದು ಟೊಳ್ಳು ಮಾಡಿ ಅದರಲ್ಲಿ ತುಪ್ಪವನ್ನು ಸುರಿಯಿರಿ. ಒಂದು ನೆಲ್ಲಿಕಾಯಿಯಲ್ಲಿ ಹೂವಿನ ದಾರವನ್ನು ಮತ್ತು ಇನ್ನೊಂದು ನೆಲ್ಲಿಕಾಯಿಯಲ್ಲಿ ಸಾಮಾನ್ಯದ ಹತ್ತಿ ದಾರವನ್ನು ಹಾಕಿ. ತಾಯಿ ಮಹಾಲಕ್ಷ್ಮೀ ದೇವಿಯ ಮುಂದೆ ದೀಪವನ್ನು ಬೆಳಗಿಸಿ. ಮಹಾಲಕ್ಷ್ಮೀ ದೇವಿಯನ್ನು 8 ಅಥವಾ 16 ಬಾರಿ ಸುತ್ತುವ ಮೂಲಕ ಪೂಜಿಸಿ. ಮಾವಿಕಲ್ಲು ದೀಪವು ನೆಲ್ಲಿಕಣ್ಣಿ ದೀಪದ ಬದಲು ಬೆಳಗಬಹುದಾದ ದೀಪವಾಗಿದೆ. ಮೇಲೆ ತಿಳಿಸಿದ ರೀತಿಯಲ್ಲಿಯೇ ಈ ಮಾವಿಲಕ್ಕು ದೀಪವನ್ನು ಬೆಳಗಿಸುವುದರಿಂದ ಮಹಾಲಕ್ಷ್ಮೀ ದೇವಿಯ ದೇವಸ್ಥಾನಕ್ಕೆ ಹೋಗಿ ದೀಪ ಬೆಳಗಿಸಿ ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ನಮ್ಮ ಸಂಪತ್ತು ಹೆಚ್ಚಾಗುತ್ತದೆ. ಮನೆಯಲ್ಲಿ ಮಾಡುವುದಕ್ಕಿಂತ ದೇವಾಲಯದಲ್ಲಿ ಈ ದೀಪ ಪೂಜೆ ಮಾಡುವುದು ಉತ್ತಮ ಎಂದು ಪರಿಗಣಿಸಲಾಗಿದೆ. ದೇವಾಲಯದಲ್ಲಿ ಈ ದೀಪ ಹಚ್ಚುವ ಮೊದಲು ಆ ಸ್ಥಳವನ್ನು ಸ್ವಚ್ಛಗೊಳಿಸಿ, ಅರಿಶಿನ ಹಚ್ಚಿ, ಅಕ್ಕಿ ಹಿಟ್ಟಿನಿಂದ ಕಮಲದ ಹೂವಿನ ಆಕಾರ ಮಾಡಿ, ಕಮಲದ ಹೂವಿನ ಆಕಾರದ ಮೇಲೆ ಒಂದು ಎಲೆಯನ್ನು ಇರಿಸಿ ಮತ್ತು ಅದರ ಮೇಲೆ ದೀಪವನ್ನು ಬೆಳಗಿಸುವುದು ತುಂಬ ಪ್ರಯೋಜನಕಾರಿ.
ತಾಯಿ ಮಹಾಲಕ್ಷ್ಮೀ ದೇವಿಯು ನಮಗೆ ಎಲ್ಲ ರೀತಿಯ ಸಂಪತ್ತನ್ನು ಧಾರೆ ಎರೆದು ಕೊಡುತ್ತಾಳೆ ಎಂಬ ಪೂರ್ಣ ನಂಬಿಕೆಯಿಂದ ಆ ಸಂಪತ್ತನ್ನು ಪಡೆಯಲು ಪ್ರಯತ್ನಿಸುವವರು ಮಹಾಲಕ್ಷ್ಮೀ ದೇವಿಯ ಅನುಗ್ರಹದಿಂದ ತಮ್ಮ ಪ್ರಯತ್ನಗಳು ಯಶಸ್ವಿಯಾಗುತ್ತವೆ ಮತ್ತು ಆ ಮೂಲಕ ತಮ್ಮ ಸಂಪತ್ತನ್ನು ಹೆಚ್ಚಿಸಿಕೊಳ್ಳುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ತಪ್ಪದೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.